ಹಾಯ್ ನಮಸ್ತೆ ಎಲ್ರಿಗೂ, welcome to my YouTube channel. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಬಂದು ಆದಿ ಮತ್ತು ಭಾಗ್ಯ ಅವರು ತರಕಾರಿ ತಗೊಳ್ಳೋಕ್ಕೋಸ್ಕರ ಮಾರ್ಕೆಟಿಗೆ ಬಂದಿರ್ತಾರೆ. ಆಗ ಆದಿ ಅವರು ಆಫೀಸಲ್ಲಿ ಕೆಲಸ ಮಾಡೋ ಹುಡುಗ ಕೂಡ ಅಲ್ಲಿಗೆ ಬಂದಿರ್ತಾರೆ. ಆದಿಯವರ ಹುಡುಗನ ನೋಡ್ಬಿಟ್ಟು ಭಾಗ್ಯ ಹಿಂದಗಡೆ ಹೋಗಿ ಹೊತ್ಕೋತಾರೆ. ಆಗ ಭಾಗ್ಯವರು ಯಾಕೆ ಆದಿಯವರೇ ಏನಾಯಿತು, ಯಾಕೆ ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ನಮ್ಮ ಆಫೀಸಲ್ಲಿ ಕೆಲಸ ಮಾಡೋ ಹುಡುಗ ಇಲ್ಲಿಗೆ ಬಂದಿದ್ದಾನೆ ಭಾಗ್ಯ, ಅವನನ್ನು ನೋಡಿದ್ರೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ತರಕಾರಿ ಅಂಗಡಿಯವರು ಕಾಸು ಕೊಡಿ ಕಾಸು ಕೊಡಿ ಅಂತ ಕೇಳ್ತಾ ಇರ್ತಾರೆ. ಆಗ ಆದಿಯವರ ಭಾಗ್ಯ ಹೇಳಿ ನೀವು ಅವ್ರಿಗೆ ನಾನು ಕೊಡ್ತೀನಿ ಅಂತ ಹೇಳಿ ಅಂತಾನೆ. ಆಗ ಭಾಗ್ಯ ಬಂದು ಎಷ್ಟಾಯಿತು ಅಂತ ಕೇಳ್ತಾರೆ. ಅವ್ರು ತೊಗೊಂಡಿದ್ದ ತರಕಾರಿಗೆ ಮತ್ತು ಆದಿ ತೊಗೊಂಡಿದ್ದ ತರಕಾರಿಗೆ ಅವರ ಅಮೌಂಟ್ ಪೇ ಮಾಡ್ಬಿಟ್ಟು ಬರ್ತಾರೆ. ಆಗ ಆದಿಯವರು ಭಾಗ್ಯ ನೀವು ಮುಂದೆ ಹೋಗಿ, ನಾನು ನಿಮ್ಮ ಹಿಂದೆನೇ ಇದೇ ಥರ ಹೌಚ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಭಾಗ್ಯ ಹೋಗ್ತಾರೆ. ಆಗ ಇಬ್ಬರು ಕೂಡ ಹೊರಗಡೆ ಬಂದು ನಿಂತ್ಕೊಂಡು ಭಾಗ್ಯ ಅವ್ರು ನಗ್ತಾ ಇರ್ತಾರೆ. ಏನು ಆದಿಯವ್ರೆ ಏನಿದು ಅಂತಂತಂದರೆ, ಇಲ್ಲ ಭಾಗ್ಯ ಅವ್ರು ನೋಡಿದ್ರೆ ತುಂಬ ತೊಂದರೆ ಆಗ್ತಿತ್ತು ಅಂತ ಹೇಳ್ತಾರೆ. ಸರಿ ಆಯಿತು ತೊಗೊಳ್ಳಿ ನಿಮ್ಮ ತರಕಾರಿ ಅಂತ ಹೇಳ್ಬಿಟ್ಟು ನಾನು ಅಮೌಂಟ್ ಕೊಡಿ ಅಂತ ಹೇಳ್ಬಿಟ್ಟು ಈಸ್ಕೊಂಡು ಅಲ್ಲಿಂದ ಭಾಗ್ಯವರು ಹೊರಡ್ತಾರೆ. ಈ ಕಡೆ ಆದಿಯವರು ಪಲಾವ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಐಟಮು ರೆಡಿ ಮಾಡ್ಕೊಂಡು ಇಟ್ಕೊಂಡು ಈರುಳ್ಳಿ ಮತ್ತು ಟೊಮೊಟೊ ಕೂಡ ಕಟ್ ಮಾಡ್ಬೇಕು ಕಟ್ ಮಾಡ್ಕೊತಾ ಇರ್ತಾರೆ. ಆಗ ಬಂದು ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಆಗ ಅವ್ರು ಯೋಚನೆ ಮಾಡ್ತಾರೆ, ಓ ಮನೇಲಿ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಮಣಿಯಕ್ಕ ಹೇಳ್ತಾ ಇದ್ರಲ್ವಾ, ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಚಿಪ್ಪೆನ ತಲೆ ಮೇಲೆ ಹಾಕ್ಕೊಂಡ್ರೆ ಕಣ್ಣಲ್ಲಿ ನೀರು ಬರೋದಿಲ್ಲ ಅಂತ ಅಂತ ಹೇಳ್ಬಿಟ್ಟು ಅಂತ ಆ ಚಿಪ್ಪೆನ ಎತ್ತಿ ತಲೆ ಮೇಲೆ ಹಾಕ್ಕೊಂಡು ಕಟ್ ಮಾಡ್ತಾ ಇರ್ತಾರೆ. ಫೈನಲ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯ್ತು ಅಂತ ಹೇಳಿಬಿಟ್ಟು ತರಕಾರಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಕೈ ಸುಟ್ಕೊಂಡೆ ಫೈನಲಿ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಪಲಾವ್ನ ರೆಡಿ ಮಾಡ್ತಾರೆ. ಈ ಕಡೆ ಕುಸುಮ ಅವ್ರು ಬಂದು ನನ್ನ ಫ್ರೆಂಡ್ ದೊಡ್ಡ ಮನೆ ಹುಡುಗ ಅವ್ರಿಗೆ ಬಂದು ಅಡುಗೆ ಮಾಡೋದೆಲ್ಲ ಬರೋದಿಲ್ಲ, ಏನು ಮಾಡ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಕುಸುಮ ಅವ್ರು ಕಾಫಿ ತೊಗೊಂಡು ಮೇಲ್ಗಡೆ ಬರ್ತಾರೆ. ಫ್ರೆಂಡು ಏನು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಒಳಗಡೆ ಬರ್ತಾರೆ. ಆಗ ಬಂದು ಆದಿಯವರು ಒಳಗಡೆ ಬನ್ನಿ ಅಡುಗೆ ಮಾಡ್ತಾ ಇದ್ದೀನಿ ಅಂತ ಒಗ್ಗರಣೆ ಮಾಡಿ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಕುಸುಮ ಅವರು ಸರಿ ಆಯಿತು ಬನ್ನಿ ಕಾಫಿ ಕುಡಿಯೋಣ ಅಂತಂತಾರೆ. ಕಾಫಿನ ಇಷ್ಟು ಬೇಗನ ಅಂತ ಕೇಳ್ತಾರೆ. ಫ್ರೆಂಡು ಈಗ ಟೈಮ್ ಎಷ್ಟಾಯ್ತು ಅಂತ ಗೊತ್ತಾ ಅಂತ ಕೇಳ್ತಾರೆ. ಎಷ್ಟಾಯ್ತು ಅಂತ, ಓಹೋ ನೀವು ಅಡುಗೆ ಮಾಡೋ ಇದರಲ್ಲಿ ಬಂದು ಟೈಮ್ ನೋಡೋದನ್ನೇ ಮರ್ತ್ಬಿಟ್ಟಿದ್ದೀರಾ, ಐದು ಗಂಟೆ ಆಯಿತು ಫ್ರೆಂಡ್ ಅಂತ ಹೇಳ್ತಾರೆ. ಅಯ್ಯೋ ನಾನು ಬಂದು ಮಧ್ಯಾಹ್ನದ ಊಟ ರೆಡಿ ಮಾಡ್ಕೊಳ್ಳೋಣ ಅಂತಂತಂದರೆ ನೈಟೇ ಆಗ್ಬಿಡುತ್ತೆ, ಅದು ಅಲ್ಲದೆ ಬಂದು ನೀವೀಗ ಕಾಫಿ ಬೇರೆ ಕೊಟ್ಬಿಟ್ಟಿದ್ದೀರಾ, ನಾನು ಎಲ್ಲಿಂದ ಊಟ ಮಾಡೋಕ್ಕಾಗತ್ತೆ, ನೈಟ್ ಊಟನೇ ಮಾಡಬೇಕಾಗತ್ತೆ ಅಂತ ಅಂತಿರ್ತಾನೆ. ಪರವಾಗಿಲ್ಲ ಫ್ರೆಂಡ್ ನೀವು ಕಾಫಿ ಕುಡೀರಿ ಅಂತ ಹೇಳ್ಬಿಟ್ಟು ಇಬ್ಬರು ಕಾಫಿ ಕುಡಿತಾ ಇರ್ತಾರೆ. ಈ ಕಡೆ ಮೀನಾಕ್ಷಿ ಅವರು ಕನಿಕಾ ಹತ್ರ ತುಂಬ ಫೀಲ್ ಮಾಡ್ಕೋತಾ ಇರ್ತಾರೆ. ಆದಿ ಇದುವರೆಗೂ ಏನೇ ಒಂದು ಪೀಸ್ ತೆಗೆದಿಟ್ರು ಕೆಲಸ ಮಾಡಿದ್ರು ನನಗೆ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ಮಾಡ್ತಾ ಇದ್ದ, ಆದರೆ ಈಗ ಅವನು ಎಲ್ಲಿದ್ದಾನೆ ಏನು ಮಾಡ್ತಾ ಇದ್ದಾನೆ ಅಂತಲೇ ನನಗೆ ಗೊತ್ತಿಲ್ಲ, ಎಲ್ಲ ಮುಚ್ಚಿಟ್ಟು ಮುಚ್ಚಿಟ್ಟು ಕೆಲಸ ಮಾಡ್ತಾ ಇದ್ದಾನೆ, ಇದೆಲ್ಲ ನನ್ನ ಕೈ ಮೀರಿ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಅನಿಸ್ತಿದೆ ಕನಿಕಾ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತಾನೆ. ಅತ್ತೆ ನೀವು ಬೇಜಾರು ಮಾಡ್ಕೋಬೇಡಿ, ಬ್ರೋ ಎಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ವಿಷಯ ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ ಅಂತ ಅಂತಾಳೆ. ನೀವು ನೆಮ್ಮದಿಯಾಗಿ ಹೋಗಿ ಅತ್ತೆ ಅಂತ ಹೇಳ್ತಾಳೆ. ಆಗ ಅಲ್ಲಿಂದ ಮೀನಾಕ್ಷಿ ಅವ್ರು ಹೊರಡ್ತಾರೆ. ಆವಾಗ ಮೀ ಕಾನಿಕಾ ಅವ್ರು ಅನ್ಕೋತಾರೆ, ಬ್ರೋ ಇಲ್ಲದೆ ನನಗೆ ತುಂಬ ಒಳ್ಳೆಯದು, ಯಾಕೆ ಅಂತಂದರೆ ಆವಾಗಲೇ ನನ್ನ ಕಮಿಷನ್ನ ತುಂಬ ಚೆನ್ನಾಗಿ ತೊಗೊಳಕ್ಕಾಗತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ಅವ್ನು ಎಲ್ಲಿದ್ದಾನೆ ಏನು ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ತಾಂಡವ್ ಅವರು ಕಾಲ್ ಮಾಡ್ತಾರೆ. ತಾಂಡವ್ ನನಗೆ ನಿಮ್ಮಿಂದ ಒಂದು ವಿಚಾರ ಗೊತ್ತಾಗಬೇಕಾಗಿತ್ತು, ನನ್ನ ಬ್ರೋ ನಿಮ್ಗೆ ಏನಾದರೂ ಹೇಳಿದಾರಾ ಅಂತ ಕೇಳ್ತಾರೆ. ಎಲ್ಲಿದ್ದಾರೆ ಏನು ಮಾಡ್ತಾ ಇದ್ದಾರೆ ನಿಮ್ಗೆ ಹೇಳಿದಾರಾ ಅಂತ ಕೇಳ್ತಾರೆ. ಆಗ ತಾಂಡವ್ ಬಂದು ಆದಿಯವರು ನೀವು ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ಏನೂ ಹೇಳ್ಬಾರ್ದು ಅಂತ ಹೇಳಿದ್ರೆ ವಿಚಾರ ನೆನಪಾಗುತ್ತೆ. ಇಲ್ಲ ಕನಿಕಾ, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸರಿ, ನಿಮ್ಗೆ ಏನಾದರೂ ಗೊತ್ತಾಯಿತು ಅಂತಂದರೆ ನನಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. ಈ ಕಡೆ ಶ್ರೇಷ್ಠ ಅವರು ತಾಂಡವ್ ಕಾಲ್ ಮಾಡ್ತಾನೆ ಇರ್ತಾರೆ. ಛೇ, ಇವಳು ಕಾಮನ್ ಸೆನ್ಸೇ ಇಲ್ಲ, ಇದು ನೂರು ಸಲ ಕಾಲ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಈಗ ಫೋನ್ ತೆಗೆದ್ರೆ ಇಲ್ದೇ ಇರೋ ಕತೆ ಎಲ್ಲ ಮಾತಾಡ್ತಾಳೆ ಅಂತ ಹೇಳ್ಬಿಟ್ಟು ಫೋನ್ ತೆಗೆದು ಹಾಗೆ ಕಟ್ ಮಾಡ್ತಾರೆ. ಹಾಗೆ ಈ ಕಡೆ ತಾ ಶ್ರೇಷ್ಠ ಅವ್ರು ಬಂದ್ಬಿಟ್ಟು ಇಷ್ಟು ಸಲ ನಾನು ಕಾಲ್ ಮಾಡ್ತಾ ಇದ್ದೀನಿ, ಒಂದು ಸಲ ಆದರೂ ತೆಗೆದ್ಬಿಟ್ಟು ಏನಾಯಿತು ಎಂತಾಯಿತು ಅಂತ ಕೇಳೋಷ್ಟು ಇವನಿಗೆ ಕಾಮನ್ ಸೆನ್ಸ್ ಇಲ್ವಾ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಈ ಕಡೆ ಆದಿ ಅವ್ರಿಗೆ ತಾಂಡವ್ ಕಾಲ್ ಮಾಡ್ತಾನೆ. ಮೀಟಿಂಗಲ್ಲಿ ಆಗಿರೋ ಎಲ್ಲ ಪ್ರಾಬ್ಲಮ್ಗಳನ್ನೂ ಹೇಳ್ತಾ ಇರ್ತಾನೆ. ನನಗಂತೂ ಇರೋ ಹೋಪೆಲ್ಲ ಹೊಟ್ಟೋಗಿದೆ ಬ್ರೋ ಅಂತ ಹೇಳ್ತಾ ಇರ್ತಾನೆ. ಆಗ ಆದಿಯವರು ಸರಿ, ನೀವೇನು ಟೆನ್ಷನ್ ತೊಗೊಂಬಿಡಿ, ನೀವು ನಾಳೆ ಬಂದು ಇನ್ನೊಂದು ಮೀಟಿಂಗ್ ಫಿಕ್ಸ್ ಮಾಡಿ, ನಾನು ಬರ್ತೀನಿ, ನಾನೆಲ್ಲ ಬಂದು ಸರಿ ಮಾಡ್ತೀನಿ ಅಂತಂತಾರೆ. ಇಲ್ಲ ಬ್ರೋ, ನನಗಿರೋ ಎಲ್ಲ ನಂಬಿಕೆನೂ ಹೋಗ್ಬಿಟ್ಟಿದೆ ಅಂತಂತಾರೆ. ನಾನು ಇದ್ದೀನಲ್ವಾ, ನಾನು ಮಾತಾಡ್ತೀನಿ, ನೀವು ಟೆನ್ಷನ್ ತೊಗೊಂಬೇಡಿ ಅಂತ ಹೇಳ್ತಾರೆ. ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ವಾ ಅಂತಂತಾರೆ. ಆಗ ತಾಂಡವ್ರು ಹಾಗಲ್ಲ ಬ್ರೋ ಅಂತಾರೆ. ಸರಿ ಬ್ರೋ, ನಾಳೆ ಬಂದು ಮೀಟಿಂಗ್ ಫಿಕ್ಸ್ ಮಾಡಿ ಅಂತಾರೆ. ಆಮೇಲೆ ತಾಂಡವ್ ಅವರು ಅಂತಾರೆ, ಸರಿ ಕನಿಕಾ ಅವ್ರು ಕಾಲ್ ಮಾಡಿದ್ರು ಸರ್ ನನಗೆ ಅಂತ ಅಂತಾರೆ. ಕನಿಕನ ಕನಿಕಾ ನಿಮಗೂ ಇಬ್ರಿಗೂ ಮುಂಚೆನೇ ಪರಿಚಯ ಇದೆ ಅಂತ ಕೇಳ್ತಾನೆ. ಇಲ್ಲ, ನನಗೂ ಅವ್ರಿಗೇನು ಪರಿಚಯ ಇಲ್ಲ, ಈಗ ಬಿಸ್ನೆಸ್ ಪಾರ್ಟ್ನರ್ ಅಲ್ವಾ, ಸೊ ಅವರು ತಿಳ್ಕೊಂಡು ನನಗೆ ಕಾಲ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸರಿ ಆಯಿತು, ನೀವೇನು ಹೇಳಿಲ್ಲ ತಾನೇ ಅಂತ ಅಂತಾರೆ. ಇಲ್ಲ, ನಾನೇನು ಹೇಳಿಲ್ಲ ಬ್ರೋ ಅಂತಂದರೆ. ಸರಿ ಓಕೆ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ನಾನು ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಭಾಗ್ಯ ಅವರು ಬಟ್ಟೆ ಒಣಗ್ಸೋಕ್ಕೋಸ್ಕರ ಮೇಲ್ಗಡೆ ಬಂದಿರ್ತಾರೆ. ಆದಿ ಕೂಡ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಒಣಗಾಕ್ತಾ ಇರ್ತಾರೆ. ಆದಿ ಅವರು ಭಾಗ್ಯವ್ರು ಅಂದ್ಬಿಟ್ಟು ಭಾಗ್ಯ ಅವರೇ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡ್ತಾ ಇರ್ತಾರೆ. ಆಗ ಆಗ ತರಕಾರಿ ಅಂಗಡಿಲಿ ಆಗಿರೋ ವಿಚಾರನ ನೆನಪು ಮಾಡ್ಕೊಂಡು ಭಾಗ್ಯ ಅವ್ರು ನಗ್ತಾ ಇರ್ತಾರೆ. ಆಗ ಆದಿಯವ್ರು ಅಂತಾರೆ, ಈಗ ನಾನು ಮಾಡ್ತಾ ನಾನು ಪಡ್ತಾ ಇರೋ ಕಷ್ಟ ಬಂದು ನಿಮಗೆಲ್ಲ ನಗು ಬರ್ತಾ ಇದೆ ಅಲ್ವಾ ಭಾಗ್ಯ ಅಂತ ಕೇಳ್ತಾರೆ. ಛೇ ಹಾಗಲ್ಲ ಆದಿಯವರೇ, ತರಕಾರಿ ಮಾರ್ಕೆಟಲ್ಲಿ ಆಯ್ತಲ್ವಾ, ಸೊ ಅದನ್ನ ನೆನಪಿಸ್ಕೊಂಡೇ ನಾನು ಬಂದ್ಬಿಟ್ಟು ತುಂಬ ನಗು ಬರ್ತಿತ್ತು ಆದಿಯವರೇ ಅಂತ ಹೇಳ್ತಾ ಇರ್ತಾರೆ. ಅಂತ ಅವ್ರು ಹೇಗೆ ನಡ್ಕೊಂಡ್ರು ಅದೇ ಥರನೇ ಭಾಗ್ಯವ್ರು ಕೂಡ ಮಾಡಿಬಿಟ್ಟು ತೋರಿಸ್ತಾರೆ. ಆಗ ಆದಿಯವರು ಇಬ್ಬರು ಕೂಡ ನಗ್ತಾ ಇರ್ತಾರೆ. ಅಲ್ಲಿ ಇವತ್ತಿನ ಸಂಚಿಕೆ ಒಂದು ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.